ಅನೀಶ್ ಅವ್ರು ಹೇಳಿದಾಗ, ಸರ್ ಹೇಳಿದಾಗ ನಾನು ಹಂಗೆ ಅಂದ್ಕೊಂಡಿದ್ದೆ, because ಅವ್ರದ್ದು ಸಿನಿಮಾ
ನಾರ್ವೆಲ್ ಒಂದು ಸಾಂಗ್ ಇರುತ್ತೆ ಅನ್ಕೊಂಡಿದ್ರು.
ಆ್ಯಕ್ಚುಲಿ ಅವ್ರು ಹೇಳಿದ್ರು ಒಂದು ಇರುತ್ತೆ ಅಂತ. Did you tell me?
ಎಲ್ಲಿ ಏನು
అందరేమో ఇక్కడ నీ సాంగ్స్, నీ సినిమాలో సాంగ్స్ బ్రహ్మాండం ఎక్స్పెక్ట్ చేస్తున్నారంటే.
ಯಾವ್ದದು ಸಿನಿಮಾಗೆ ಕಂಟೆಂಟ್ಗೆ ಏನು ಬೇಕೋ ಆ ಇದೆ. 100% it lab is huge. ಇದು ಆನಂದ್ ಹಸ್ ಡನ್.
ಸೊ ಹೀರೋಯಿನ್ ಆಗಿ ಕನ್ನಡ ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟಾಗ ಒಂದು ಎಷ್ಟು 2-3 ಸಿನಿಮಾ ಆಗಿರ್ಬೋದು ನಿಮ್ಮದು ಅನ್ಸುತ್ತೆ ಅಲ್ವಾ?
ಇದು ಮೂರನೇ ಸಿನಿಮಾ ಕನ್ನಡದಲ್ಲಿ.
ಓಕೆ. ಸೊ ಒಂದು ಹಿಟ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಒಬ್ಬ ನಟಿಗೆ ಹೀರೋಯಿನ್ ಆಗಿ, ಅದ್ರ ಬಗ್ಗೆ ನೀವು ಹೇಳೋದಾದ್ರೆ?
ಹಿಟ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹಿಟ್ ಸಿಗೋವರೆಗೂ you have to keep trying, trying, trying. Never ಯಾವತ್ತೂ ಅದನ್ನು ಕಳ್ಕೊಬಾರ್ದು. Because ಒಂದು ಎರಡು ಮೂರು ಸಿನಿಮಾ ಆದಮೇಲೆ ಎಲ್ಲರೂ ಆಗ್ತಾ ಇಲ್ಲ, ಆಗ್ತಾ ಇಲ್ಲ, ಬೇಡ ಬೇಡ ಅಂತ ಬಿಟ್ಟು ಹೋಗೋದು ತುಂಬ ಜನ ಇದ್ದಾರೆ. But I am still trying. Let's see. ಈ ಸಿನಿಮಾಯಿಂದ ತುಂಬ ಹೋಪ್ ಇದೆ, ಆಗತ್ತೆ ಅಂತ ಭರವಸೆ ಇದೆ.
ಓಕೆ. ಸೊ ಈ ಸಿನಿಮಾ
Let's see.
Okay. So ನಿಮ್ಮ ಹಳೆ ಸಿನಿಮಾದಲ್ಲೂ ಇಬ್ರು ಹೀರೋಯಿನ್, ಇಲ್ಲೂ ಕೂಡ ಇಬ್ರು. ಯಾಕೆ ಒಬ್ರಿಗೆ ನೀವು
ಇದು ನಂದಲ್ಲ, ಅದು ಅಭಿ ಅಲ್ಲೇ ಇದ್ದಾರೆ, ಅವ್ರನ್ನ ಕೇಳಿ ಯಾಕೆ ಅಂತ. ಇದು ನನ್ನ ಸಿನಿಮಾಲ್ ನಾನು ಹೇಳ್ತೀನಿ ಯಾಕೆ ಅನ್ನೋದು. ಇನ್ನು ಅಟ್ ಎ ಟೈಮ್ ಇಬ್ಬರು ಸಿ
ಸರ್ ಅಲ್ಲ, ನೀವು ಬಂದು ಕೂತಿದ್ದೀರಾ ಅಂದ್ರೆ ನಾವು ನಿಮ್ಮ ಬಗ್ಗೆನೇ ಮಾತಾಡಬೇಕು.
ಅದಕ್ಕೆ ಕರೆದೀನಿ, ಅಭಿಷೇಕ್ನು ಅಲ್ಲೇ ಇದ್ದಾರೆ.
ಈ
ಸೊ ಅದು ಅವ್ರು ಬರ್ದಂಥ ಕತೆ, ಅಲ್ಲಿ ನಾನು ಆರ್ಟಿಸ್ಟ್.
ಬಟ್ ನಿಮ್ಮ ಸಿನಿಮಾದಲ್ಲಿ ಇಬ್ರು ಹೀರೋಯಿನ್ ಇರ್ಲೇಬೇಕು.
ನನ್ನ ಕಡೆಯಿಂದ ಯಾವ ಪ್ರೆಷರು ಇಲ್ಲ, ಇಬ್ಬರು ಹೀರೋಯಿನ್ ಬೇಕೇ ಬೇಕು ಅಂತ, ನೋ ಪ್ರೆಷರ್ ಫ್ರಮ್ ಇದು. ಆ ಪ್ರೀವಿಯಸಲ್ಲಿ ಎಲ್ಲಿದ್ದರು ಇಲ್ಲಲ್ಲ, ರಾಮೋಜನ ವಸೂಲು, ವಾಸು ವಸೂಲು, ಬೆಂಕಿ ವಸೂಲು, ಅಕಿರಾಲ್ ಇಬ್ಬರಲ್ಲಿ 10 ಜನ ಇದ್ರು, ಅದು ಹಂಗೆ ಇರ್ತದ.
Akira.
ಅಕಿರಾದಲ್ಲಂತೂ ಲೆಕ್ಕನೇ ಇಲ್ಲ.
Akira was like full of girls. ಅದು ನವೀನ್ ಕೇಳಬೇಕು. ಅನೀಶಿಂದ ನಾನೇನು ಯಾರಾದ್ರೂ ಬಂದು ಕತೆ ಹೇಳಿದ್ರೆ ಇಬ್ರು ಹೀರೋಯಿನ ಓಕೆ ಡನ್, ಒಬ್ರೇನ ಬೇಡ ರಿಜೆಕ್ಟ್, ಆ ಥರ ಏನಿಲ್ಲ.
ಸೊ ಇಬ್ರು ಹೀರೋಯಿನ್ಸ್ ಇದ್ರಲ್ಲೂ ಇರೋದು.
ಇಬ್ರು ಇದ್ದಾರೆ.
ಸೊ
ನಾನು ಆ್ಯಕ್ಚುಲಿ ಆಗ್ಲಿಂದ it's not about hero heroines ಆ ಥರ ಅಲ್ಲ, ಇದು 100% ಇಲ್ಲ.
ಹ್ಮ್
ನನ್ನ ಪಾತ್ರ, ತಂದೆಯ ಪಾತ್ರ, ನಿಮ್ಮ ಸ್ಕ್ರೀನ್ ಪ್ರೆಸೆನ್ಸ್ ಹೀರೋಯಿನ್ಸ್ಗಿಂತ ತಂದೆ ಜಾಸ್ತಿ ಇರುತ್ತೆ. Has more scenes. ನಾಟ್ಯದ್ದು ತುಂಬ ಜಾಸ್ತಿ ಇದೆ. ಇಲ್ಲಿ 5-6 ಪಾತ್ರಗಳು ತುಂಬ ಕಾಡುತ್ತೆ. ಅದು ನಾನು, ತಂದೆಯವರು, ಮತ್ತು ಜಾನ್ವಿ ಕ್ಯಾರೆಕ್ಟ್ರು, ಆರೋಹಿ ಕ್ಯಾರೆಕ್ಟ್ರು, ನಾಟ್ಯ ಕ್ಯಾರೆಕ್ಟ್ರು, ಚೇತನ್ ಅವ್ರ ಕ್ಯಾರೆಕ್ಟ್ರು, ಮತ್ತು ಇವ್ರ ತಾಯಿ ಮಾಡ್ತಾರೆ ತುಳಸಿ ಅಮ್ಮ ಕ್ಯಾರೆಕ್ಟರ್.
ಹ್ಮ್
ಈ ಕ್ಯಾರೆಕ್ಟರ್ನ ಮಧ್ಯೆ ನಡೆಯುವಂಥ ಒಂದು ಇದು. ಇಲ್ಲಿ ಹೀರೋಯಿನ್ನು, ಇವ್ರ ವಿಲನ್ನು, ಈ ಥರ ಯಾವುದೂ ನಾನು ಪೋರ್ಟ್ರೇ ಮಾಡಿಲ್ಲ.
ಹ್ಮ್ ಹ್ಮ್
ಇನ್ನು ಎಲ್ಲವೂ ಪಾತ್ರಗಳೇ. We don't have a duet in the film, we don't have a introduction song in the film. So ನಮ್ಗೆ ಯಾವ ಡ್ಯುಯೆಟ್ ಸಿಚುವೇಶನಲ್ಲಿ ಏನು ಬೇಕೋ ಆಲ್ಮೋಸ್ಟ್ ಎಲ್ಲ ಸಾಂಗಲ್ಲಿ ಎಲ್ಲರೂ ಇದ್ದಾರೆ.
ಸೊ ಇಲ್ಲೆಲ್ಲ ನಮಗೆ ಸಿಗೋದು ಸಿಚುವೇಶನಲ್ ಸಾಂಗ್ಸೇ.
ಸಿಚುವೇಶನ್ ಸಾಂಗ್ ಎಲ್ಲ ಸಾಂಗ್, ಅದು ಕಾಮಿಡಿ ಸಾಂಗ್ ಇದ್ದರು ಈ ಆಲ್ ಆರ್ಟಿಸ್ಟ್ ಆರ್ದೆ ಆ ಪೋಸ್ಟಲ್ಲಿ ಇರೋದೆಲ್ಲ ಅದು ಸಾಂಗಲ್ಲಿ ಎಲ್ಲರೂ ಆ ಸಾಂಗಲ್ಲಿ ಇರ್ತಾರೆ. Because ಈ ಕಂಟೆಂಟಲ್ಲಿ ಬರುವಂಥ ಒಂದು ಇದು ಫನ್ನೇ ನಾವು ಇಟ್ಕೊಂಡು ಮಾಡ್ದಿದ್ದು.
ಅಂದ್ರೆ ನಾವಿಲ್ಲಿ love OTPಯಲ್ಲಿ ನೋಡೋದು ಬರೀ ಲವ್ ಅಲ್ಲಿ ಬಿದ್ದಂತಹ ಹುಡುಗ ಎಷ್ಟು ಪರಿಪಾಟ್ಲು ಪಡ್ಬೇಕಾಯ್ತು ಅನ್ನೋದೊಂದೇ ಇರತ್ತೆ, ಬಿಟ್ರೆ ನಮಗೆ ರೊಮ್ಯಾನ್ಸ್ ಅಂತ ಏನು ಸಿಗೋದಿಲ್ಲ.
ಇಲ್ಲ ಇಲ್ಲ ಇಲ್ಲ, ನಿಮಗೆ see there is one episode ಒಂದು ರೊಮ್ಯಾಂಟಿಕ್ ಎಪಿಸೋಡು, ಒಂದು ಕಿಸ್ ಸೀನ್ ಇದ್ದ, ಈವನ್ ಆ ಸೀನ್ ಬಂದಾಗ್ಲೂ ಅಷ್ಟೇ audience will be like, "Shit, ಇವನೇನು ಗುರು ಹಿಂಗೆ ಮಾಡ್ಬಿಟ್ಟ."
ಹ್ಮ್ ಹ್ಮ್
ಈ ಎಡ್ಜಲ್ಲಿ ತೊಗೊಂಡು ಹೋಗ್ತೀರೋ ಹೊರತು, ಬಟ್ ಏನೋ ಒಂದು ರೊಮ್ಯಾಂಟ್ ಪೋರ್ಷನ್ಗೋಸ್ಕರ ಇಡೋಣ, ಇಲ್ಲ ಅಂದ್ರೆ ಒಂದು ಲಸ್ಟ್ಗೋಸ್ಕರ ಇಡೋಣ ಅಂತ ಇಡಲಿಲ್ಲ. ಆ portion also will have a different way of kick. Audience will be like, ಅದನ್ನ ಎಂಜಾಯ್ ಮಾಡೋ ರೀತಿ ಶಾಕರಲ್ಲಿ ಎಂಜಾಯ್ ಮಾಡ್ತಾರೆ. ಏನು ಇವನು ಇದು ಮಾಡ್ಬಿಟ್ಟ, ಹಿಂಗೆ ಮಾಡ್ಬಿಟ್ಟ, ಈ ಕಿಸ್ಡ್ ಆಫ್, ಆ ಥರ ಒಂದು ಎಡ್ಜಲ್ಲಿ ತೊಗೊಂಡು ಹೋಗುತ್ತೆ ಈವನ್ that Scene.
okay. ಹ್ಮ್ ಹ್ಮ್
ಸುಮ್ಮನೆ ಏನೋ ಏನು ಡೈರೆಕ್ಟ್ ಮಾಡಿದ್ದೀವಿ ಅಂತ ಅಡ್ವಾಂಟೇಜ್ ತೊಗೊಂಡು ಒಂದು ಕಿಸ್ ಸೀನ್ ಇಟ್ಬಿಡೋಣ, ಈ ಥರ ಇಲ್ಲ. There was a right point in the ಅದನ್ನ ಇಡೋದಕ್ಕೂ ನಾನು ಒಂದು ತಿಂಗಳು ಡಿಸ್ಕಸ್ ಎಲ್ಲರಿಗೂ ಕೇಳೋದು ಫ್ರೆಂಡ್ಸ್ ಹತ್ರ, ಮಚ್ಚ ಹಿಂಗಿದೆ ಮಾಡ್ಲಾ?
ಹ್ಮ್
ಏ ಮಾಡೋ, ಬೇಡ ಅನ್ಸುತ್ತೆ ಕಣೋ.
ಹ್ಮ್ ಹ್ಮ್.
I used to go ask every friend. ಅದನ್ನ ಶೂಟ್ ಮಾಡೋಕೆ 3 ತಿಂಗಳು ತೊಗೊಂಡು, ಏನೋ ದೊಡ್ಡ ಎಪಿಸೋಡ್ ಅನ್ನೋ ಥರ. ಸೊ ಆ ಥರ ಎಲ್ಲವೂ it was a good ಇದು.
ಓಕೆ, ಸೊ ಹೀರೋಯಿನ್ಸ್ ಅಂತಂದಾಗ ಒಂದು ಅವ್ರ ತಲೆಯಲ್ಲಿರುತ್ತೆ, ಓಕೆ ನನಗೂ ಈ ಥರ ರೊಮ್ಯಾಂಟಿಕ್ ಸಾಂಗು ಶೂಟ್ ಮಾಡೋದು, ಹೀರೋ ಜೊತೆ ರೊಮ್ಯಾನ್ಸ್ ಮಾಡೋದು, ಸಾಂಗ್ ಎಲ್ಲ ಇರುತ್ತೆ, ನನ್ನ ಇನ್ನೂ ಚಂದವಾಗಿ ಸಾಂಗಲ್ಲಿ ತೋರಿಸ್ತಾರೆ ಅನ್ನೋದೊಂದಿಷ್ಟು ಎಕ್ಸ್ಪೆಕ್ಟೇಷನ್ಸ್ ಹೀರೋಯಿನ್ಸಿಗೆ ಇರುತ್ತೆ. ಸೊ ನೀವು ಅದೇ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಈ ಮೂವಿಗೆ ಬಂದಿದ್ರಾ?
ಹೌದೌದು. ಸ್ಟಾರ್ಟಿಂಗ್ ಅನೀಶ್ ಅವ್ರು ಹೇಳಿದಾಗ, ಸರ್ ಹೇಳಿದಾಗ ನಾನು ಹಂಗೆ ಅಂದ್ಕೊಂಡಿದ್ದೆ, because ಅವ್ರದ್ದು ಸಿನಿಮಾ
ನಾರ್ವೆಲ್ ಒಂದು ಸಾಂಗ್ ಇರುತ್ತೆ ಅನ್ಕೊಂಡಿದ್ರು.
ಆ್ಯಕ್ಚುಲಿ ಅವ್ರು ಹೇಳಿದ್ರು ಒಂದು ಇರುತ್ತೆ ಅಂತ. Did you tell me ಒಂದು ಸಾಂಗ್ ಇರುತ್ತೆ ಅಂತ
ಎಲ್ಲಿ? ಏನು? No ways, no ways, dream ಇದು.
ಅಂತ ಹೇಳಿದ್ರು.
ಕನ್ಸಲ್ಲ ಅವ್ರು ನಿಮ್ ಜೊತೆ ಆಕ್ಟ್ ಮಾಡ್ಬೇಕು ಮಾಡ್ಬೇಕು ಅಂತ
ಹೌದು.
ನೋ,
ಅದು ತರ ಕನ್ಸೆಲ್ಲ ತಗೊಂಡ್ರು.
ನಾನು ಯೋಚನೆ ಮಾಡ್ತಾ ಇದ್ದೀನಿ ಇಡಬೇಕು ಅಂತ ಅಂತ ಹೇಳಿದರು.
ಹ್ಮ್ ಓಕೆ.
ಆಮೇಲೆ ಬರ್ತಾ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ರು. ಬಟ್ ಅದಂಗೆ ಆ ಥರ ಇರುತ್ತೆ ಅಂತ ತುಂಬ ಅಂದ್ಕೊಂಡಿದ್ದೆ ನಾನು. ಮೀಟಿಂಗ್ ಹೋಗೋಕ್ಕಿಂತ ಮುಂಚೆ ಅಂದ್ಕೊಂಡಿದ್ದೆ, ಪಕ್ಕ ಎಲ್ಲ ಸಿನಿಮಾದಲ್ಲಿ ಇದೆಯಲ್ಲ, he has done very beautiful songs ಎಲ್ಲ ಮೂವಿಯಲ್ಲಿ.
ಅಲ್ಲ, ಅವ್ರದ್ದು ಫಿಲ್ಮ್ ಅಂದ್ರೆ ನಮಗೆ ಸಾಂಗ್ಸೇ ಸ್ವಲ್ಪ ಮೇನ್ ಅಟ್ರಾಕ್ಷನ್ ಅಂತಂದ್ರೆ
ಅದೇ ಅದೇ ಯಾ
అయ్యయ్యో, అందరేమో ఇక్కడ ఈ సాంగ్స్, నీ సినిమాలో సాంగ్స్ బ్రహ్మాండం ఎక్స్పెక్ట్
ನೀವು
ಹೌದೌದು ಹೌದು.
చేస్తున్నారంటే ఈ సినిమాలో సాంగ్స్ పెట్టకపోతే
ಸರ್ ಎಲ್ಲಾ ಸಿನಿಮಾ ಸರ್, ಅವ್ರ ಸಿನಿಮಾದಲ್ಲಿ ಒಂದು ಸಾಂಗ್ ಹಿಟ್ ಸಾಂಗ್ ಇರ್ಲೇಬೇಕು, ನಾವು ಅದನ್ನೇ
ಯಾ
All my songs
expect ಮಾಡ್ತೀವಿ.
మరి అలాంటప్పుడు ఒక సాంగ్ ఇప్పుడు ఇప్పటికైనా chance.
millions of views. No, this will create another wave, I am very sure. ನಾಳೆ ಒಂದು ಬಿಡ್ತಿದೆ ವನಮಾಲಿ, ಇದು ಧ್ರುವ ತಾರೆ song. This will have another kick. I can't keep doing same genre ಅಲ್ಲ, ಬಟ್ ಇದರಲ್ಲಿ ನಿಜವಾಗ್ಲು this album has seven songs.
ಹ್ಮ್ Okay.
ಏಳು ಸಾಂಗು ಏಳು ಕಾಡುತ್ತೆ. So seven songs will have that seven. Of course ನಾನು ಆ ಡುವೇಟ್ ಥರ ಇಡಲಿಲ್ಲ, ಬಟ್ ಸಿನಿಮಾಗೆ ಕಂಟೆಂಟ್ಗೆ ಏನು ಬೇಕೋ ಆ ಇದೆ.
ಹ್ಮ್
100% it love is huge. ಇದು Anand has done really good work ಇದರಲ್ಲಿ.
ನಾವು ಕೇಳ್ತೀವಿ ಯಾವ ಥರ ಇದೆ Sir, Kannada industry ಬಗ್ಗೆ ನಿಮ್ಗೆ ಏನು ಒಪಿನಿಯನ್ ಇದೆ?
ಪ್ಲೀಸ್.
Because ಇವತ್ತಿನ ದಿನಗಳಲ್ಲಿ ಕನ್ನಡ ಇಂಡಸ್ಟ್ರಿ ಒಂದು ಬೇರೆ ಲೆವೆಲ್ಗೆ ಹೋಗ್ತಾ ಇದೆ. ಇಲ್ಲಿರುವಂತಹ ಸಿನಿಮಾಗಳು ಒಂದು ದೊಡ್ಡ ಹಿಟ್ಟನ್ನು ಕೊಡ್ತಾ ಇದೆ. ಆಮೇಲೆ ವರ್ಲ್ಡ್ ವೈಡ್ ಅವೆಲ್ಲವೂ ಕೂಡ ತುಂಬ ಟಾಕ್ಸ್ ಆಗ್ತಾ ಇದೆ. ಇವಾಗ ಮೊನ್ನೆ ಬಂದಂತಹ recent cinema Kantara chapter 1. So ಇದೆಲ್ಲ ನೋಡ್ತಾ ಹೋದರೆ ಇವಾಗಿನ ಕನ್ನಡ ಇಂಡಸ್ಟ್ರಿಯಲ್ಲಿರುವಂತಹ ಬೆಳವಣಿಗೆಗಳ ಬಗ್ಗೆ ನೀವು ಹೇಳೋದಾದ್ರೆ, ಡೆವಲಪ್ಮೆಂಟ್ಸ್ ಬಗ್ಗೆ ಹೇಳೋದಾದ್ರೆ?
ಅಯ್ಯೋ, super development. See, not now. When I was child, you might have seen Malgudi Days. That is directed by Shankar Nag sir. That itself will prove their standards are too high, right? That time. Even when that particular music, title music, ta na ne ta ne na ne na, oh, that is very nostalgic. We used to run when I was child, when it is coming. So from that time itself, they are very high. You now, coming now, present situation, KGF, KGF Part 2, Kantara, Kantara Part 1, that is making waves. Kantara 1 is making waves right now. Not in Kannada, there in Telugu, in Telugu states, it is making waves.
Correct.
I don't know how much it collected here, but there I think somewhere 250 crores plus. So that much they liked it, they loved it. Everyone is going to Kantara. And I went to Kantara to see that in theater in Kannada language, not in Telugu.
Oh wow, nice.
So not me, my whole family, all of <laughs> we went and we watched it in Kannada language. And Rishabh Shetty sir, he performed to the maximum extent. Very good performer. And I was astonished. I was asking who was the old man, who was someone who performed.
Mayakara role.
These people were saying, that is also Rishabh Shetty. What? Oh man, he's a great performer.
ಹೌದು, ಮಾಯಕಾರ ರೋಲ್ ಅವ್ರದ್ದೇ ಅದು.
So he's a great performer, and last time he got National Award for Kantara. Now this time also he will get undoubtedly National Award for both direction and acting also.
Acting.
And see, he has created a new world, saying Kantara, that kingdom itself, and even the docking yard, shipyard and everything. So every actor performed to the finest extent, and they performed really very good. So It is huge now. Kannada industry, they are becoming huge. They have become huge. Not becoming, they are huge. They have already become. Only thing is they have not widened themselves before. Now they are coming out and they are spreading their work into different languages. Now, so that they will definitely become huge.
Okay, so final ಆಗಿ 14th of November release ಆಗ್ತಾ ಇದೆ love OTP. So ಎಲ್ಲರೂ ಹೇಳ್ತಾರೆ ನಮ್ಮ ಸಿನಿಮಾದಲ್ಲಿ ಎಂಟರ್ಟೈನ್ಮೆಂಟ್ ಇದೆ, ನಮ್ಮ ಸಿನಿಮಾ ಜನರನ್ನ ಹಿಡ್ಕೊಳ್ಳುವಂಥ ಶಕ್ತಿ ಇದೆ ಅಂತಂದು. ಸೊ ನೀವು ಅದನ್ನು ಹೊರತುಪಡಿಸಿ ನಿಮ್ಮ ಲವ್ OTPಲಿ ಏನಿದೆ, ಯಾಕೆ ಜನರು ನೋಡಬೇಕು?
ಸಿ, ಅಲ್ಟಿಮೇಟ್ ಬೇಸ್ ನೀವು ಹೇಳ್ದಂಗೆ ಎಂಟರ್ಟೈನ್ಮೆಂಟ್ ಎಲ್ಲ ಎಮೋಷನ್ಸ್ ಇದ್ರೇ ಬರೋದು. ಆ್ಯಂಡ್ ಇನ್ನೊಂದಂದ್ರೆ ಪ್ರತಿ ಸಿನಿಮಾ ಪ್ರತಿ ಇಂಟರ್ವ್ಯೂನು ಇದನ್ನೇ ಹೇಳೋದು. ಸೊ ನಾನು what I say, ನನ್ನ ಕ್ರೆಡಿಬಿಲಿಟಿ ಇಟ್ಕೊಂಡು ಒಂದಷ್ಟು ಜನ ಬರ್ತಾರಲ್ವ, ಈ ಆಡಿಯನ್ಸ್ ಫಿಕ್ಸ್, ಇವ್ರನ್ನ ಹೆಚ್ಚಿನ ಮಟ್ಟಿಗೆ ತೊಗೊಂಡೋಗ್ತಾರೆ ಅನ್ನೋದು ನಂಬಿಕೆ. ಈಗ example Arvind Swami, we had ತುಂಬ ಹೌಸ್ಫುಲ್ ಶೋಸ್ ಆಗ್ತು, ಇಡೀ ಫ್ಯಾಮ್ಲಿ ಫ್ಯಾಮ್ಲಿ ಕೂತು ನಗಾಡ್ತಿದ್ರು. ಇವರೆಲ್ಲ ಪಕ್ಕ ಅನಿ ಸಿನಿಮಾ ಬರ್ತಿದೆ ಅಂದ್ರೆ ಬರ್ತಾರೆ ಈ ಸರಿ. ಸೊ ಈ ಆಡಿಯನ್ಸ್ಗೆ ನಾನು ಹೇಳ್ತೀನಿ, please believe me and come, ಬರ್ತಾರೆ. ಇವ್ರ ಮಾತು ಇನ್ನೂ ಡಬಲ್ ಆಗುತ್ತೆ ಅವತ್ತಿಗೆ. ಸೊ ಆ ಥರನೇ ಗ್ರೋ ಆಗೋಕ್ಕೆ ಇಷ್ಟಪಡ್ತೀನಿ. ನನ್ನ ಸಿನಿಮಾ ಬಗ್ಗೆ ನಾನು ತೀರಾ ಕೊಚ್ಕೊಂಡು ಮಾತಾಡೋದಕ್ಕಿಂತ ನಾನು ಅದನ್ನೇ ಹೇಳ್ತಿದ್ದೆ ನಿಮ್ಗಳಿಗೆ, ಪ್ರೆಸ್ ಅವ್ರಿಗೆ, ಈ ಸರಿ 13th ಅಲ್ಲ, ಅದು ಒನ್ ವೀಕ್ ಬಿಫೋರು ತೋರಿಸ್ಬಿಡ್ತೀನಿ ಸಿನಿಮಾ. ಸೊ ನೀವು ಹೇಳೋ ಮಾತು ಇನ್ನೂ ಚೆನ್ನಾಗಿದೆ. ಸೊ ಅವಾಗ I will sit in your place and ask, please tell about my film ಅಂತೀನಿ ಈ ಸರಿ.
ಶ್ಯೂರ್, ಅದೊಂದು ಎಕ್ಸ್ಪೆರಿಮೆಂಟ್ ಮಾಡಬೇಕು.
ಇಲ್ಲ, ನಾನು ಮಾಡ್ತೀನಿ. ಪ್ರೀಮಿಯರ್ ಶೋ ಆದ್ಮೇಲೆ ಬಂದು ನಾನು ನಿಮ್ಮ ಇದಲ್ಲಿ ಕೂರ್ತೀನಿ, ಪ್ಲೀಸ್ ನೀವು ಹೇಳಿ, ನೀವು ಹೇಳಿ ಅಂತೀನಿ. So that will have a more credibility to the audience.
S, So ನೀವು ಹೇಳಿ, ನಿಮ್ಮ ಮೂವಿ ಎಷ್ಟು ಎಕ್ಸ್ಪೆಕ್ಟೇಷನ್ ನಿಮ್ಗಿದೆ, ಜನಗಳಿಗೆ ಏನು ಸಿಗ್ಬಹುದು, ಏನು ಹೊಸ್ತು ಸಿಗಬಹುದು ನಿಮ್ಮ ಮೂವಿಲಿ?
<laughs>
ಸೊ ಸರ್ ಹೇಳ್ದಂಗೆ ಸಿನಿಮಾ ನೋಡೋಕೆ ಬರೋದು ಏನಕ್ಕಂದರೆ because of entertainment. ಅದಿಲ್ಲ ಅಂದರೆ ಯಾರೂ ಸಿನಿಮಾ ನೋಡಲ್ಲ. ಸೊ ಈ ಮೂವಿಯಲ್ಲಿ it's fully packed family entertainer. ಸಣ್ಣವರಿಂದ ಚಿಕ್ಕೋರು, ಚಿಕ್ಕೋರಿಂದ ದೊಡ್ಡೋರ್ವರೆಗೂ ಎಲ್ಲರೂ ಕೂತು ನೋಡುವಂಥ ಸಿನಿಮಾ. ಸೊ ನೀವು ಕುತ್ಕೊಂಡಾಗ ನಮ್ಮ ಕಡೆ ಅಂತಾರಲ್ಲ, ಹೊಟ್ಟೆ ಹುಣ್ಣಾಗೋಂಗೆ ನಗ್ತೀರಂತ, ಹಂಗೆ ಹೊಟ್ಟೆ ಹುಣ್ಣಾಗೋಂಗೆ ನಗ್ತೀರಿ. ಭಾಳ ಮಜಾ ಬರ್ತೈತಿ, ಭಾಳ ಚಂದ ಐತಿ ಸಿನಿಮಾ. ತುಂಬ ಇದು ಚೆನ್ನಾಗಿ ಸರ್ ಮಾಡಿದ್ದಾರೆ ಸಿನಿಮಾನ. ಸೊ 14th release ಆಗ್ತಾ ಇದೆ. ಎಲ್ಲರೂ ಬನ್ನಿ, ಥಿಯೇಟ್ರಿಗೆ ಬನ್ನಿ, ಸಿನಿಮಾ ನೋಡಿ, ಸಪೋರ್ಟ್ ಮಾಡಿ ಕೇಳ್ಕೊತೀನಿ ಅಷ್ಟೇ.
ಓಕೆ ಸರ್, ನಿಮ್ಮ debut movie in Kannada industry, so special ಆಗಿ ನೀವೇನು ಹೇಳಕ್ ಇಷ್ಟಪಡ್ತೀರಾ ಸಿನಿಮಾ ಬಗ್ಗೆ?
ನಾನು ನಟಿಸಿದ್ದು first movie in Kannada. So ನೀವೆಲ್ಲರೂ ಬನ್ನಿ, ಥಿಯೇಟರ್ಗೆ ಬನ್ನಿ and please watch in theatre. Nice family entertainer, you will all love it. So I hope you will make this a huge hit because already you people love Anish, so shower more love on him. So make it a huge hit. Anyway, we are coming in Telugu also, so you will know that news also. So that's all. I pray, I wish that you all come and watch this Love OTP in theaters. Piracy ಬಿಟ್ಟು ಸಿನಿಮಾನ ಥಿಯೇಟರ್ನಲ್ಲೇ ನೋಡಿ, ಕನ್ನಡ ತೆಲುಗು ಎರಡರಲ್ಲೂ ಸಿನಿಮಾವನ್ನು ಗೆಲ್ಲಿಸಿ.
Yes, super sir, thank you.
Thank you.
Yes, thank you so much ನಿಮ್ಮ ಮೂರು ಜನಕ್ಕೂ ಇಷ್ಟೊತ್ತು ನಮ್ಮ ಜೊತೆಗೆ ನಿಮ್ಮ ಟೈಮನ್ನು ಸ್ಪೆಂಡ್ ಮಾಡಿದ್ದಕ್ಕೆ, ಹಾಗೆ ಒಂದಿಷ್ಟು ಸಿನಿಮಾಗಳ ಬಗ್ಗೆ ನಮ್ಮ ಜೊತೆಗೆ ಹಂಚಿಕೊಂಡಿದ್ದಕ್ಕೆ. ಆ್ಯಂಡ್ ಆಲ್ the best ನಿಮ್ಮ ಮೂವಿಗೆ, Huge
Thank you.
Thank you, thank you, thank you so much, thank you.
success ಸಿಗಲಿ ಅಂತ ಆಶಿಸ್ತೀನಿ. S, ಇದಾಗಿತ್ತು ಈ ಹೊತ್ತಿನ ವಿಶೇಷ. ಹೋಪ್ಫುಲಿ ಈ ಇಂಟರ್ವ್ಯೂ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ Vishwavani TV special YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.
Interesting ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.